ನಮಸ್ಕಾರ, Tiliyona ba kannada ಯುಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಲೇಖನ ಶ್ರೀನಿಧಿ. ನಾನು ಹಿಂದಿನ ತರಗತಿಯಲ್ಲಿ ಷಟ್ಪದಿ ಅಂದ್ರೇನು, ಷಟ್ಪದಿಯ ವಿಧಗಳು ಯಾವ್ದ್ಯಾವುದು ಅಂತ ತಿಳಿಸ್ಕೊಡ್ತಾ, ಷಟ್ಪದಿಯ ಮೊದಲನೇ ವಿಧ ಶರಷಟ್ಪದಿಯ ಲಕ್ಷಣಗಳೇನೇನು ಅಂತ ತಿಳಿಸ್ಕೊಟ್ಟಿದ್ದೆ ಅಲ್ವಾ. ಇವತ್ತು ಕುಸುಮ ಷಟ್ಪದಿಯ ಲಕ್ಷಣಗಳೇನೇನು ಅಂತ ನೋಡ್ತಾ ಹೋಗೋಣ. ಕುಸುಮ ಷಟ್ಪದಿಯ ಲಕ್ಷಣಗಳು ಏನೇನು ಅಂತ ಹೇಳಿದ್ರೆ, ಆರು ಸಾಲುಗಳು ಇರುತ್ತೆ. ಕುಸುಮ ಷಟ್ಪದಿಯಲ್ಲಿ ಆರು ಸಾಲುಗಳಿರುತ್ತೆ. ಒಂದು, ಎರಡು, ನಾಲ್ಕು, ಐದನೇ ಸಾಲುಗಳು ಸಮನಾಗಿದ್ದು ಐದು ಮಾತ್ರೆಯ ಎರಡು ಗಣಗಳು ಇರುತ್ತೆ. ಮೂರು ಮತ್ತು ಆರನೇ ಸಾಲುಗಳು ಪರಸ್ಪರ ಸಮನಾಗಿದ್ದು ಐದು ಮಾತ್ರೆಯ ಮೂರು ಗಣಗಳು ಮತ್ತು ಒಂದು ಗುರುವನ್ನು ನಾವು ಕಾಣ್ಬೋದು. ಈಗ ಶರಷಟ್ಪದಿಯಲ್ಲಿ ನಾಲ್ಕು ಮಾತ್ರೆಯ ಎರಡು ಗಣ ಒಂದು, ಎರಡು, ನಾಲ್ಕು, ಐದನೇ ಸಾಲುಗಳಲ್ಲಿ ಇತ್ತು. ನಾಲ್ಕು ಮಾತ್ರೆಯ ಮೂರು ಗಣ ಮೂರು ಮತ್ತು ಆರನೇ ಸಾಲುಗಳಲ್ಲಿ ಇತ್ತು, ಒಂದು ಗುರು ಇತ್ತು ಅಂತ ನೋಡಿದ್ವಿ ಅಲ್ವಾ. ಕುಸುಮ ಷಟ್ಪದಿಯಲ್ಲೂ ಅದೇ ಥರ. ಇಲ್ಲಿ ಅಲ್ಲಿ ಶರಷಟ್ಪದಿಯಲ್ಲಿ ನಾಲ್ಕು ಮಾತ್ರೆಯ ಹಾಗೆ ಒಂದು ಗಣವನ್ನು ಮಾಡ್ತೀವಿ. ಕುಸುಮ ಷಟ್ಪದಿಯಲ್ಲಿ ಐದು ಮಾತ್ರೆಯ ಹಾಗೆ ಗಣವನ್ನು ವಿಂಗಡಣೆ ಮಾಡ್ತೀವಿ. ಒಂದು, ಎರಡು, ನಾಲ್ಕು, ಐದನೇ ಸಾಲುಗಳಲ್ಲಿ ಐದು ಮಾತ್ರೆಯ ಎರಡು ಗಣ ಇರಬೇಕು. ಮೂರು ಮತ್ತು ಆರನೇ ಸಾಲುಗಳಲ್ಲಿ ಐದು ಮಾತ್ರೆಯ ಮೂರು ಗಣ ಮತ್ತು ಒಂದು ಗುರು ಇರಬೇಕು. ಇದು ಕುಸುಮ ಷಟ್ಪದಿಯ ಲಕ್ಷಣ. ಒಂದು ಪದ್ಯವನ್ನು ಬರೆಯೋದ್ರ ಮೂಲಕ, ಉದಾಹರಣೆ ಮೂಲಕ ತಿಳಿಸ್ಕೊಡ್ತೀನಿ ನೋಡಿ. ಶ ಕುಸುಮ ಷಟ್ಪದಿಗೆ ಒಂದು ಉದಾಹರಣೆಯನ್ನು ಬರೆದಿದ್ದೀನಿ. ಮೊದಲು ಇದಕ್ಕೆ ಲಘುಗುರುವನ್ನು ಹಾಕೋಣ. ಷಟ್ಪದಿಯ ಮೂರನೇ ಸಾಲು, ಮೂರನೇ ಸಾಲಿನ ಕೊನೆಯ ಅಕ್ಷರ ಲಘು ಆಗಿದ್ರೂ ಗುರುವನ್ನೇ ಹಾಕಬೇಕು.
ಆರನೇ ಸಾಲಿನ ಕೊನೆಯ ಅಕ್ಷರ ಗುರು ಆಗಬೇಕು. ಈಗ ಏನು ಕುಸುಮ ಷಟ್ಪದಿಯ ಮೊದಲನೇ ಲಕ್ಷಣ ಆರು ಸಾಲುಗಳಿಂದ ಕೂಡಿರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಸಾಲುಗಳಿಂದ ಕೂಡಿರಬೇಕು. ಮೊದಲನೇ, ಎರಡನೇ, ನಾಲ್ಕನೇ ಮತ್ತು ಐದನೇ ಸಾಲುಗಳು ಐದು ಮಾತ್ರೆಯ ಎರಡು ಗಣ ಇರಬೇಕು. ನೋಡಿ, ಇದು ಎಷ್ಟು ಬೆಲೆ? ಇದಕ್ಕೆ ಗುರುವಿಗೆ ಎರಡು ಬೆಲೆ, ಲಘುವಿಗೆ ಒಂದು ಬೆಲೆ. ಹೇಗೆ ಲೆಕ್ಕ ಹಾಕೋದು? ಎರಡು, ಮೂರು, ನಾಲ್ಕು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಎರಡು, ಮೂರು, ನಾಲ್ಕು, ಐದು, ಮೂರು, ಎರಡು, ಐದು, ಎರಡು, ನಾಲ್ಕು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಎರಡು, ಮೂರು, ನಾಲ್ಕು, ಐದು, ಎರಡು, ಮೂರು, ನಾಲ್ಕು, ಐದು, ಎರಡು, ನಾಲ್ಕು, ಐದು, ಎರಡು, ನಾಲ್ಕು, ಐದು, ಎರಡು, ಮೂರು, ಐದು, ಎರಡು, ನಾಲ್ಕು, ಐದು, ಎರಡು, ನಾಲ್ಕು, ಐದು, ಎರಡು, ನಾಲ್ಕು, ಐದು. ಈಗ ಏನು ಒಂದು, ಎರಡು, ನಾಲ್ಕು, ಐದನೇ ಸಾಲುಗಳಲ್ಲಿ ಐದು ಮಾತ್ರೆಯ ಎಷ್ಟು ಗಣ ಇರಬೇಕು? ಎರಡು ಗಣ ಇರಬೇಕು. ನೋಡಿ, ಇದು ಒಂದು ಗಣ, ಇದು ಎರಡು ಗಣ, ಒಂದು, ಎರಡು, ಒಂದು, ಎರಡು. ನಾಲ್ಕನೇ ಸಾಲಿನಲ್ಲಿ ಐದು ಮಾತ್ರೆಯ ಒಂದು, ಎರಡು, ಒಂದು, ಎರಡು, ಒಂದು, ಎರಡು, ನಾಲ್ಕು, ಐದನೇ ಸಾಲುಗಳಲ್ಲಿ ಐದು ಮಾತ್ರೆಯ ಎರಡು ಗಣಗಳು ಇರಬೇಕು. ಅದೇ ಥರ ಮೂರು ಮತ್ತು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಮೂರು ಗಣ ಮತ್ತು ಒಂದು ಗುರು ಇರಬೇಕು. ನೋಡಿ, ಒಂದು, ಎರಡು, ಮೂರು ಮತ್ತು ಒಂದು ಗುರು ಇದೆ. ಒಂದು, ಎರಡು, ಮೂರು, ಐದು ಮಾತ್ರೆಯ ಮೂರು ಗಣ ಮತ್ತು ಒಂದು ಗುರು ಇರಬೇಕು. ಇದು ಕುಸುಮ ಷಟ್ಪದಿಯ ಲಕ್ಷಣ. ಕುಸುಮ ಷಟ್ಪದಿಯಲ್ಲಿ ಮೊದಲನೇ, ಎರಡನೇ, ನಾಲ್ಕನೇ, ಐದನೇ ಸಾಲುಗಳಲ್ಲಿ ಐದು ಮಾತ್ರೆಯ ಎಷ್ಟು ಗಣ ಇರಬೇಕು? ಎರಡು ಗಣ ಇರಬೇಕು. ಒಟ್ಟು ಹತ್ತು ಮಾತ್ರೆ ಆಗತ್ತೆ. ನೆಕ್ಸ್ಟು ಎರಡನೇ ಸಾಲಿನಲ್ಲೂ ಐದು ಮಾತ್ರೆಯ ಎರಡು ಗಣ ಇರಬೇಕು. ಮೂರನೇ ಸಾಲಿನಲ್ಲಿ ಐದು ಮಾತ್ರೆಯ ಮೂರು ಗಣ ಮತ್ತು ಒಂದು ಗುರು ಇರಬೇಕು. ಒಟ್ಟು ಐದು, ಹತ್ತು, ಹದಿನೈದು ಪ್ಲಸ್ ಎರಡು ಹದಿನೇಳಾಗತ್ತೆ. ನಾಲ್ಕನೇ ಸಾಲಿನಲ್ಲಿ ಐದು ಮಾತ್ರೆಯ ಎರಡು ಗಣ, ಐದನೇ ಸಾಲಿನಲ್ಲಿ ಐದು ಮಾತ್ರೆಯ ಎರಡು ಗಣ, ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಮೂರು ಗಣ ಮತ್ತು ಒಂದು ಗುರು ಇರಬೇಕು. ಒಟ್ಟು ಹದಿನೇಳು ಮಾತ್ರೆಗಳು ಇರುತ್ತೆ. ಇದಿಷ್ಟು ಕೂಡಿಸಿದಾಗ ನಮಗೆ ಎಪ್ಪತ್ನಾಲ್ಕು ಬರುತ್ತೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳ್ತಾರೆ, ಕುಸುಮ ಷಟ್ಪದಿಯ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? ಎಪ್ಪತ್ನಾಲ್ಕು. ನಾನು ಶರಷಟ್ಪದಿಯಲ್ಲೂ ಹೇಳಿದ್ದೆ, ಸರ ಶರಷಟ್ಪದಿಯ ಒಟ್ಟು ಮಾತ್ರೆಗಳ ಸಂಖ್ಯೆ ಅರವತ್ತು ಅಂತ ಹೇಳಿದ್ದೆ ಅಲ್ವಾ? ಇಲ್ಲಿ ಕುಸುಮ ಷಟ್ಪದಿಯ ಒಟ್ಟು ಮಾತ್ರೆಗಳ ಸಂಖ್ಯೆ ಎಪ್ಪತ್ನಾಲ್ಕು. ಇದಿಷ್ಟು ಕುಸುಮ ಷಟ್ಪದಿಯ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.